ಅನೇಕ ಹಿರಿಯ ಶಾಸಕರು ಕೂಡ ಚರ್ಚೆ ಮಾಡಿದ್ದಾರೆ. ಈ ಕಾನೂನು ತಿದ್ದುಪಡಿ ಮಾಡಲಿಕ್ಕೆ ಯಾಕೆ ಈ ಸಂದರ್ಭ ಉದ್ಭವ ಆಯಿತು? ಏ ತಡೆಯಪ್ಪ, ಏ ಅಣ್ಣ, ಈ ಕಾನೂನು ತಿದ್ದುಪಡಿ ಮಾಡಲಿಕ್ಕೆ ಯಾಕೆ ಈ ಸಂದರ್ಭ ಉದ್ಭವ ಆಯಿತು ಅಂತಕ್ಕಂಥದ್ದು ಸ್ವಲ್ಪ ಅವಲೋಕನ ಮಾಡ್ಬೇಕಲ್ಲ ನಾವು. ಹಿಂದೆ ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿರ್ತಕ್ಕಂಥ ಕಾನೂನಕ್ಕೆ ಒಂದು ಬದಲಾವಣೆಯನ್ನು ತಂದರು. 97 ಅಮಾಂಡ್ಮೆಂಟ್ ಬಂತು. ಆ 97 ಅಮಾಂಡ್ಮೆಂಟ್ ಬಂದ ಮೇಲೆ ಅಧ್ಯಕ್ಷರೇ, ಕರ್ನಾಟಕ ರಾಜ್ಯದಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಿದೀವಿ. 97 ವೈದ್ಯನಾಥರ ಮೊದಲು, ಅದಕ್ಕಿಂತ ಮುಂಚೆ ಅದು.
ಆಯ್ತು, ಮುಂದುವರಿಸಿಕೊಂಡು
ಮಾತಾಡೋದು ಬೇಡವಾ?
ಮುಂದುವರಿಸಿ. ಅವ್ರು ಮಾತಾಡೋದು ನೀವು ಉತ್ತರ ಕೊಡ್ಬೇಡಿ ಅಂತ ಹೇಳಿದೆ ನಾನು. ಮುಂದುವರಿಸಿ ಡೈರೆಕ್ಟ್.
ಕನ್ವಿನ್ಸ್ ಮಾಡ್ಬೇಕಾಗತ್ತೆ ಅಧ್ಯಕ್ಷರೇ.
ಆಯ್ತು, ಅಲ್ಲಿ ಬೇರೆಯವ್ರು ಮಾತಾಡಿದಾಗ ಉತ್ತರ ಕೊಡಬೇಡಿ.
ಇದು ಸಣ್ಣ ವಿಚಾರ ಅಲ್ಲ ಇದು. ಇಲ್ಲ, ನಿಮಗೆ ಸಮಯದ ಅಭಾವ ಇದ್ರೆ ನಾಳೆ ಬೆಳಿಗ್ಗೆ ತಗೊಳ್ಳಿ,
ಅದು ನಾನು ತೀರ್ಮಾನ ಮಾಡ್ತೇನೆ ಯಾವಾಗ ತಗೊಳ್ಬೇಕಂತ ಹೇಳಿ.
ಬೇಕಾದ್ರೆ ನಾಳೆ ಬೆಳಿಗ್ಗೆ ತಗೊಳ್ಳಿ, ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾಗತ್ತ.
ಅದು ನಾನು ತೀರ್ಮಾನ ಮಾಡ್ತೇನೆ ಯಾವಾಗ ತಗೊಳ್ಬೇಕಂತ ಹೇಳಿ. ಈಗ ನೀವು ಮಾತಾಡುವಾಗ ಅಲ್ಲಿ ಪಕ್ಕದಲ್ಲಿ ಮಾತಾಡಿ ಅವರಿಗೆ ಉತ್ತರ ಕೊಡಬೇಡಿ ಅಂತ ಹೇಳಿ ನಾವು ಸರಿಯಾಗಿ ಮಾತಾಡಲಿಕ್ಕೆ
ಹಾಗಾದ್ರೆ ಬಿಲ್ ಮ್ಯಾಗ ಮಾತಾಡೋದ್ನಾಗ ನೀವು ನಿಲ್ಸಕ್ ಆಗಲ್ಲ ನಿಮ್ಗೆ. ಅಲ್ಲ, ದಯವಿಟ್ಟು ಬಿಲ್ ಮೇಲೆ ಮಾತಾಡುವಾಗ ನಿಲ್ಸ್ಲಿಕ್ಕೆ ಆಗಲ್ಲ ಹಂಗಿದ್ರೆ.
ಯಾರು ಹೇಳಿಲ್ಲ ಅದನ್ನು ನಿಲ್ಲಿಸ್ತೇವೆ ಅಂತ ಹೇಳಿ. ನಾವು ಹೇಳಿದ್ದು ಬೇರೆಯವ್ರು ನಿಮಗೆ ಮಾತಾಡುವಾಗ ಅವರಿಗೆ ಉತ್ತರ ಕೊಡಬೇಡಿ, ನೀವು ಮಾತಾಡಿಕೊಂಡು ಹೋಗಿ ಅಂತ ಹೇಳಿ. ನೀವು ಮುಂದುವರಿಸ್ಕೊಂಡು ಹೋಗಿ.
ಅಧ್ಯಕ್ಷರೇ, ಈ 97 ತಿದ್ದುಪಡಿ ದೇಶದಲ್ಲಿ ಬಂದ ಮೇಲೆ ಕರ್ನಾಟಕದಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ವಿ. ಈ 97 ತಿದ್ದುಪಡಿ ಬಂದ ಮೇಲೆ ಗುಜರಾತ್ ರಾಜ್ಯದಲ್ಲಿ ಇದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಆಗಲಿಲ್ಲ.
ಬಿಲ್ ಮುಗಿಸುವ
ಗುಜರಾತದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ, ನರೇಂದ್ರ ಮೋದಿ ಅವರು ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದರು.
ಬೇಗ ಎರಡು ಬಿಲ್ ಅದು ಬೇಗ ಬೇಗ ಆಗ್ತದೆ. ಇಲ್ಲ,
ಅವರು ಈ ಅಮೆಂಡ್ಮೆಂಟ್ ಅನ್ನ ಇಂಪ್ಲಿಮೆಂಟ್ ಮಾಡಲಿಲ್ಲ. ಮಾಡಲಾರ್ದೆ ಏನ್ ಮಾಡಿದ್ರಂದ್ರೆ ಅಲ್ಲಿ ಹೈಕೋರ್ಟ್ಗೆ ಅಪೀಲ್ ಮಾಡಿದ್ರು. ಹೈಕೋರ್ಟ್ನವರು ತಡೆ ಆಜ್ಞೆ ಕೊಟ್ಟರು. ಕೇಂದ್ರ ಸರ್ಕಾರ ತಂದಿರತಕ್ಕಂಥ 97ರ ತಿದ್ದುಪಡಿಯನ್ನ ಗುಜರಾತ್ ಹೈಕೋರ್ಟ್ ತಡೆ ಆಜ್ಞೆ ಕೊಟ್ಟು, ಆ ತಡೆ ಆದ್ಮೇಲೆ ಮುಂದೆ ಗುಜರಾತ್ ಹೈಕೋರ್ಟ್ನಲ್ಲಿ ತೀರ್ಮಾನ ಆಯ್ತು, ಇದನ್ನು 97 ತಿದ್ದುಪಡಿ ಅನುಷ್ಠಾನ ಮಾಡ್ತಕ್ಕಂಥದ್ದು ಸಾಧು ಅಲ್ಲ ಅಂತ ಹೇಳಿ. ಕೇಂದ್ರ ಸರ್ಕಾರ ಅದನ್ನ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಯ್ತು. ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋದ್ಮೇಲೆ ಸುಪ್ರೀಂ ಕೋರ್ಟ್ ಏನ್ ಹೇಳ್ತು ಅಂದ್ರೆ, ಗುಜರಾತ್ ಹೈಕೋರ್ಟ್ ಮಾಡಿರ್ತಕ್ಕಂಥ ಆದೇಶ ಸರಿ ಇದೆ ಅಂತಕ್ಕಂಥದ್ದು ಬಂತು. ಅದು ಬಂದ್ಮೇಲೆ ಈ 97 ಅಮಾಂಡ್ಮೆಂಟ್ ಲ್ಯಾಪ್ಸ್ ಆಗಿ ಹೋಗಿಬಿಟ್ಟು ನಾವು ಕರ್ನಾಟಕ ಸರ್ಕಾರ ಅದನ್ನ ಅನುಷ್ಠಾನಕ್ಕೆ ತಂದುಬಿಟ್ಟಿದ್ದೀವಿ. ಆ ಕಾನೂನು ಲ್ಯಾಪ್ಸ್ ಆದ್ಮೇಲೆ ಹೊಸ ಕಾನೂನು ತರಬೇಕೋ ತರಬಾರ್ದು? ಅದ್ರಗೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳು, ಹಿಂದಿನ ಸಹಕಾರಿ ಸಚಿವರು 7 ಜನರ ಸಮಿತಿಯನ್ನು ಮಾಡಿಕೊಂಡು ಆ ಸಮಿತಿಗೆ ನನ್ನನ್ನ ಅಧ್ಯಕ್ಷರನ್ನಾಗಿ ಮಾಡಿದರು. GT ದೇವೇಗೌಡರು ಸದಸ್ಯರು, ಹೆಬ್ಬಾರ್ ಅವರು ಸದಸ್ಯರು, ರಾಜಣ್ಣ ಅವರ ಮಗ ವಿಧಾನ ಪರಿಷತ್ತಿನ ಸದಸ್ಯರ ವಿಜೇಂದ್ರನ್ ರಾಜೇಂದ್ರ ಸದಸ್ಯರು, ಆಮೇಲೆ SR ಪಾಟೀಲ್ರು, 7 ಜನ ನಮ್ಮ ಷಡಾಕ್ಷರಿ ಅವರು. ಸಹಕಾರಿ ಕ್ಷೇತ್ರದಲ್ಲಿ ಯಾರ್ಯಾರು ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡಿದ್ರು ಅವರೊಂದು ಸಮಿತಿ ಮಾಡಿದ್ರು. ಆ ಸಮಿತಿಗೆ ನನಗೆ ಜವಾಬ್ದಾರಿ ಕೊಟ್ಟರು, ನನ್ನ ಅಧ್ಯಕ್ಷರು ಮಾಡಿದ್ರು. ಈ 97ರಲ್ಲಿ ಏನ್ ಲ್ಯಾಪ್ಸ್ ಆಗಿದ್ದು ಹೊಸ ಕರ್ನಾಟಕ ಸರ್ಕಾರ ಆಕ್ಟ್ ನಾವು ಮಾಡಬೇಕಾಯ್ತು. ಈ ಆಕ್ಟ್ ನಾವು ಮಾಡಿದೀವಿ. ಆ ಆಕ್ಟ್ ಮಾಡಿ ಇವತ್ತು ಅದನ್ನು ಅನುಷ್ಠಾನ ತರಬೇಕು ಅಂತ ಹೇಳಿ ಕಿಸಿಂದ ಇವತ್ತು ಮಾನ್ಯ ಸಚಿವರು ಇವತ್ತು ಮಂಡನೆ ಮಾಡಿ ಅದರ ಬಗ್ಗೆ ಚರ್ಚೆಗೆ ಅವಕಾಶ ಕೊಟ್ಟಿದ್ದಾರೆ. ಅಧ್ಯಕ್ಷರೇ, ನಾವು ಕೊಟ್ಟಿರ್ತಕ್ಕಂಥ ಏನು ಶಿಫಾರಸ್ಸಿತ್ತು ಅದಕ್ಕೆ ಸ್ವಲ್ಪ ಹೆಚ್ಚು ಜೋಡಿಸಿದ್ದಾರೆ. ನಾವು ಸ್ವಾಗತ ಮಾಡ್ತೀವಿ. ರಿಸರ್ವೇಶನ್ ತರಬೇಕು, ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ವರ್ಗ ಪರಿಶಿಷ್ಟ ವರ್ಗಕ್ಕೆ ಪಂಚಾಯತ್ ರಾಜ್ಯದಲ್ಲಿರ್ತಕ್ಕಂಥ ವ್ಯವಸ್ಥೆ ಇದನ್ನು ಸಹಕಾರಿ ಕ್ಷೇತ್ರಕ್ಕೆ ತರಬೇಕು ಅಂತಕ್ಕಂಥದ್ದು ಹೇಳಿದ್ದಾರೆ. ಅದಕ್ಕೆ ನಮ್ಮದು ಬೆಂಬಲ ಇದೆ. ನಾಮಿನೇಷನ್ ಮಾಡಕ್ಕೇನು ಬಂದು ಹೊಂಟಿದ್ರಲ್ಲ, ಹಿಂದೆ ವೈದ್ಯನಾಥನ ವರದಿ, ನಾನೇ ಸಹಕಾರಿ ಸಚಿವನಿದ್ದಂಥ ಸಂದರ್ಭದಲ್ಲಿ ಆ ವೈದ್ಯನಾಥನ ವರದಿಯನ್ನು ನಾನು ಜಾರಿಗೆ ತಂದಿರತಕ್ಕಂಥದ್ದು. ಮನಮೋಹನ್ ಸಿಂಗ್ ಅವರು ದೇಶದ ಪ್ರಧಾನಮಂತ್ರಿಗಳಿದ್ದಾಗ ವೈದ್ಯನಾಥನ್ ಅಂತಕ್ಕಂಥ ಒಬ್ಬ ತಜ್ಞರನ್ನ ನೇಮಕ ಮಾಡಿ ಒಂದು ಸಮಿತಿ ಮಾಡಿ ದೇಶದ ಅಧ್ಯಯನ ಮಾಡಿಕೊಂಡು ಸಹಕಾರಿ ಕ್ಷೇತ್ರಕ್ಕೆ ಪುನರ್ಚೇತನೆ ಮಾಡಲಿಕ್ಕೆ, ಅದಕ್ಕೆ ಶಕ್ತಿ ತುಂಬಲಿಕ್ಕೆ ಯಾವ ತರದಿಂದ ಕಾನೂನು ತರಬೇಕು ಅಂತ ಹೇಳಿ ವೈದ್ಯನಾಥನ್ ಅವರಿಗೆ ಒಂದು ಸಮಿತಿ ಮಾಡಿ ಆ ಸಮಿತಿ ವರದಿಯನ್ನು ಪಡ್ಕೊಂಡು ಅದನ್ನು ವೈದ್ಯನಾಥನ್ ಸಮಿತಿ ಜಾರಿಗೆ ತಂದರು. ಅದನ್ನು ಕರ್ನಾಟಕದಲ್ಲಿನೂ ಕೂಡ ನಾವು ಜಾರಿಗೆ ತಂದಿದ್ದೀವಿ. ಅಲ್ಲಿ ಏನ್ ಹೇಳಿದ್ರಂದ್ರೆ ಸರ್ಕಾರದ ಹಸ್ತಕ್ಷೇಪ ನಿಲ್ಬೇಕು, ಸ್ವಾಯತ್ತತೆ ಇರಬೇಕು ಅಂತಕ್ಕಂಥದ್ದು ಒಂದು. ಇಲ್ಲಿ ಎರಡು ಕಾನೂನು ತಿದ್ದುಪಡಿ ಬಂದಿದ್ದಾರೆ ಅಧ್ಯಕ್ಷರೇ, ಸೌಹಾರ್ದ ಕಾನೂನು ಮತ್ತು ಸಹಕಾರಿ ಕಾನೂನಿಗೆ. ಸೌಹಾರ್ದ ಕಾನೂನು ಯಾವ್ದ್ರಗೋಸ್ಕರ ಬಂತು? ಸಹಕಾರಿ ಕ್ಷೇತ್ರದಲ್ಲಿ ಯಾರು ಪ್ರಾಮಾಣಿಕವಾಗಿ ಮತ್ತು ಪಾರದರ್ಶಕವಾಗಿ ಕಾರ್ಯಗಳನ್ನು ಮಾಡ್ತಾರೋ ಅಂಥವರಿಗೆ ಸ್ವಾಯತ್ತತೆ ಮತ್ತು ಸ್ವತಂತ್ರತೆ ಕೊಡಬೇಕು ಅಂತ ಹೇಳಿ ಒಂದು ಆಲ್ ಇಂಡಿಯಾ ಲೆವೆಲ್ದಲ್ಲಿ ಡೆಲಿಗೇಷನ್ ಪ್ರಧಾನಮಂತ್ರಿಗಳಿಗೆ ಹೋಗುತ್ತೆ. ಆಲ್ ಇಂಡಿಯಾ ಲೆವೆಲ್ ಡೆಲಿಗೇಷನ್ ಹೋದಾಗ ಅವತ್ತಿನ ದಿವಸ ಮನಮೋಹನ್ ಸಿಂಗ್ ಅವರು ಅರ್ಧನಾರೇಶ್ವರ ಅಂತಕ್ಕಂಥವ್ರು ಒಬ್ಬರನ್ನ ಒಂದು ಸಮಿತಿ ಮಾಡಿ ಆ ಸಮಿತಿಗೆ ಅಧ್ಯಕ್ಷರು ಮಾಡಿಕೊಂಡು ದೇಶದ ಅಧ್ಯಯನ ಮಾಡಿಕೊಂಡು ಒಂದು ಹೊಸ ಕಾನೂನು ಬರುತ್ತೆ. ಅದು 2000 ಇಸ್ವಿಯಲ್ಲಿ ಕರ್ನಾಟಕದಲ್ಲಿ ಅನುಷ್ಠಾನಕ್ಕೆ ಬರುತ್ತೆ. ಅದು SS Patil Rao ಸಹಕಾರ ಮಂತ್ರಿ ಇದ್ರು ಅಂತ ಕಾಣುತ್ತೆ. ಯಾಕಂದ್ರೆ Shivananda Patil 97, 98, but ಕರ್ನಾಟಕದಲ್ಲಿ ಅನುಷ್ಠಾನ ಬಂದದ್ದು 2000 SS Patil cooperative ಮಂತ್ರಿ ಇದ್ದಾಗ.
ಅದಕ್ಕಿಂತ ಸ್ವಲ್ಪ ಹಿಂದೆ ಇರ್ಬೇಕಾದ್ರೆ ಆಯ್ತು, ಸ್ವಲ್ಪ ಕರೆಕ್ಷನ್ ಮಾಡ್ಕೊಟ್ಟು, ಸಾರಿ. ಅವಾಗ ಈ ಸೌಹಾರ್ದ ಕಾನೂನು ಅಂತಕ್ಕಂಥದ್ದು ಏನಿದೆ ಅಂದ್ರೆ, ಸರ್ಕಾರದ ಹಸ್ತಕ್ಷೇಪ ಇರಬಾರ್ದು, ಸ್ವಾಯತ್ತತೆ ಇರಬೇಕು ಮತ್ತು ಸ್ವಾವಲಂಬಿ ಆಗಿರ್ಬೇಕು. ಅದ್ರಗೋಸ್ಕರ ಕಾನೂನು ತಂದಿರತಕ್ಕಂಥದ್ದು. ಆ ಸೌಹಾರ್ದ ಕಾನೂನು ಬಂದ ಮೇಲೆ ಏನು ವ್ಯತ್ಯಾಸ ಆಗಿದೆ ಮಾಡಿದೆ ಅಂತಕ್ಕಂಥದ್ದು ಚರ್ಚೆ ಮಾಡ್ಕೋತ ಕೂತ್ರೆ ಬಹಳ ಸಮಯ ಆಗುತ್ತೆ. ಅಲ್ಲಿಯೂ ಸಾಕಷ್ಟು ಲೋಪ ಆಗಿದೆ, ಸಾಕಷ್ಟು ಅವ್ಯವಹಾರ ಆಗಿದೆ, ಸಾಕಷ್ಟು ಆ ಒಂದು ಕಾನೂನಿಗೆ ಕಪ್ಪು ಚುಕ್ಕೆ ಹತ್ತಕ್ಕಂಥದ್ದು ಆಗಿ ಹೋಗಿದೆ. ನಾನು ಇಷ್ಟೇ ಸಂಕ್ಷಿಪ್ತವಾಗಿ ಸಚಿವರಿಗೆ ಅರಿಕೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇವತ್ತೇನು ನಾಮಿನೇಷನ್ 3 ಜನ ಮಾಡ್ತಾ ಇದ್ದೀರಿ, ಅವ್ರಿಗೆ ವೋಟಿಂಗ್ ರೈಟ್ಸ್ ಇಲ್ಲ, ಆಫೀಸ್ ಬೇರೆ ಹಾಕಾಗಲ್ಲ. ಈ ಹಳ್ಳಿ ಒಳಗೆ ನಮ್ಮ ಆಡುಗಳ ಕೊಳ್ಳಾಗ ಮಲಿ ಇರ್ತಾವಲ್ಲ ಅಧ್ಯಕ್ಷರು, ಜೊತೆ ಆಡ್ತಿರ್ತಾವಲ್ಲ, ಹಿಂಡಾಕೋದ್ರೆ ಹಾಲೇ ಬರಲ್ಲ. ಇಂಥದ್ದು ಮಾಡಿಕೇಶಿಂದ ಆ SC STಗಳು ಮೂಗಿಗೆ ತುಪ್ಪ ಹಚ್ಚಕ್ಕೆ ಹೊಂಟಿರಲ್ಲ, ದಯವಿಟ್ಟು ತೆಗೀರಿ. ಮಾಡೋದಿದ್ರೆ ಅವ್ರಿಗೆ ವೋಟಿಂಗ್ ರೈಟ್ಸ್ ಕೊಟ್ಟು ಕಿಶನ್ ಮಾಡಿ. ವೋಟಿಂಗ್ ರೈಟ್ಸ್ ಕೊಡ್ರಿ, ಯಾಕೆ ಕೊಡಬಾರ್ದು? ದಯವಿಟ್ಟು ಅವರಿಗೆ ವೋಟಿಂಗ್ ರೈಟ್ಸ್ ಕೊಡ್ರಿ. ವೋಟಿಂಗ್ ರೈಟ್ಸ್ ಕೊಟ್ಟಾಗ ಮಾತ್ರ ಆಫೀಸ್ ಬೇರೆದಾಗ್ಲಿಕ್ಕೆ ಆಗ್ತದೆ. ಅದು ಒಂದು. ಎರಡನೇದ್ದು, ಈ ಅಸೆಟ್ಸ್ ಅಂಡ್ ಲಯಬಿಲಿಟಿ ಈ ಡೈರೆಕ್ಟರ್ಗಳಿಗೆ ತರ್ಲಿಕ್ಕೆ ಹೊಂಟಿದ್ದೀರಲ್ಲ, ಒಂದು ಏರ್ ಆಫೀಸ್ ನಿಮ್ಮದು ಇನ್ನೂ ಸ್ವಂತ ಕಟ್ಟಡ ಇಲ್ಲ, ಸ್ವಂತ ಕಟ್ಟಡ ಇಲ್ಲ, ಬಾಡಿಗೆ ಮನೆ ಒಳಗಿದ್ದಾರೆ. 45,000 ಸಹಕಾರಿ ಸಂಘಗಳಿದಾವೆ. ಈಗ ಹೊಸ ಅಮೆಂಡ್ಮೆಂಟ್ ಆದ್ಮೇಲೆ 14-15 ಜನ ಹಾಕಾರ. ಈ 45 ಗುಂಡಲೆ 15 ಏಟಾಕತ್ ಲೆಕ್ಕ ಮಾಡ್ರಿ ಸ್ವಲ್ಪ. ಅದು ಪ್ರತಿ ವರ್ಷಕ್ಕೆ ಅವ್ನು ಕೊಡ್ಬೇಕು. ಆಯ್ತು, ಈ ಶಾಸಕರು ಮಂತ್ರಿಗಳು ನಾವೆಲ್ಲ ಅಸೆಟ್ಸ್ ಅಂಡ್ ಲಯಬಿಲಿಟಿ ಪ್ರತಿ ವರ್ಷ ತುಂಬ್ತೀವಲ್ಲ, ಡಿಕ್ಲೇರ್ ಮಾಡ್ತೀವಲ್ಲ. ಯಾರ್ಯಾರು ನಾವು ಸತ್ಯ ಹರಿಶ್ಚಂದ್ರ ರಾಜನ್ ಮನ್ಯಾಗ ಹುಟ್ಟಿ ಬಂದಿದ್ದೀವಿ? ಅಸೆಟ್ಸ್ ಅಂಡ್ ಲಯಬಿಲಿಟಿ ಪ್ರಕಾರನ ನಾವು ಇದೀವಿ ಅಂತಕ್ಕಂಥ ಯಾರು ಮಂದಿ ಶಾಸಕರಿದ್ದೀರಿ? ಪ್ರಾಮಾಣಿಕವಾಗಿ ನೀವು ಎದೆ ಮುಟ್ಕೊಂಡು ಹೇಳ್ರಿ ಆತ್ಮಸಾಕ್ಷಿಯಾಗಿ. ಇವತ್ತು ಅಂಥವ್ರಿಗೆ ಸಾಮಾನ್ಯ ಹಳ್ಳಿಯಲ್ಲಿ ಇರ್ತಕ್ಕಂಥ ಹೆಬ್ಬಟ್ಟಿನ ಒತ್ತಿ ಇವತ್ತು ಡೈರೆಕ್ಟರ್ ಆಗ್ತಕ್ಕಂಥವ್ರಿಗೆ ಅಸೆಟ್ಸ್ ಅಂಡ್ ಲಯಬಿಲಿಟಿ ತರಬೇಕು ಹೊಂಟಿದ್ರೆ ಅಧ್ಯಕ್ಷರೇ, ದಯವಿಟ್ಟು ಎಚ್ ಕೆ ಪಾಟೀಲ್ ರೇ, ಈ ಸಹಕಾರಿ ಕ್ಷೇತ್ರ ನಿಮ್ಮ ಜಿಲ್ಲೆಯಲ್ಲೇ ಹುಟ್ಟಿರ್ತಕ್ಕಂಥದ್ದು. ಗದಗ ಜಿಲ್ಲೆ ಕನಿಗಿನಾಳ ಗ್ರಾಮದೊಳಗ ಸಿದ್ದನಗೌಡ ಸಣ್ಣ ರಾಮನಗೌಡ ಪಾಟೀಲ್ರು ಅವತ್ತು ಹಾಕಿರ್ತಕ್ಕಂಥ ಬೀಜ ಇವತ್ತು ದೇಶಕ್ಕೆ ಹೆಮ್ಮರವಾಗಿ ನಿಂತಿದೆ.
ನೀವು ವಿವೇಚನೆಗೆ ಒಳಗಾಗಿ ಇಂಥ ಸಣ್ಣ ಪುಟ್ಟ ತೊಂದರೆಗಳನ್ನು ತೆಗೆಯುವಂಥದ್ದು ನಿಮ್ಮಲ್ಲಿ ಆಗಬೇಕು. ಯಾಕಂತಂದ್ರೆ ಯಾವುದೇ ಒಂದು ಆಲೋಚನೆ ಮಾಡಿಕೊಂಡು ನಾವು ಮಾಡಿದಾಗ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಸಹಕಾರಿಗಳು ಕೋಪ ನಮ್ಮ ಮೇಲೆ ಬರಬಾರ್ದು ಅಂತಕ್ಕಂಥ ಕಳಕಳಿ ಅದು ನಿಮಗೂ ಬರಬಾರ್ದು. ಈಗ ನಾನು ಪ್ರಮುಖವಾಗಿದ್ದೀನಿ, ಈ ಸಮಿತಿ ಅಧ್ಯಕ್ಷನಾಗಿ ಒಂದು ರಿಪೋರ್ಟ್ ಕೊಟ್ಟಿದ್ದೀನಿ. ಆ ರಿಪೋರ್ಟ್ ಅನ್ನು ತಗೊಂಡು ಇವತ್ತು ನೀವು ಅದನ್ನ ಮಂಡನೆ ಮಾಡಿ ಇವತ್ತು ಚರ್ಚೆ ಮಾಡಿ ಅದನ್ನು ಅನುಷ್ಠಾನ ತರಲಿಕ್ಕೆ ಹೊಂಟಿದ್ದೀರಿ. ನಾವಿಬ್ಬರೂ ಕಾರಣೀಕರ್ತರಾಗ್ತೀವಿ. ಹಳ್ಳಿ ಹಳ್ಳಿಗೆ ಹೋದಾಗ ನಮ್ಮನ್ನು ಕೇಳ್ತಾರೆ, ಕೋಟ್ಯಾಧೀಶರು ನೀವು, ಲಕ್ಷಾಧೀಶರು ನೀವು, ಲಂಚ ಹೊಡೆದವ್ರು ನೀವು, ನಾವು 5 ಪೈಸಾ 10 ಪೈಸೆದ ನಾವು ಏನಾದ್ರು TA DA ತಗೊಂಡದಕ್ಕೆ ನಮ್ಮ ಲೆಕ್ಕ ಕೇಳಕ್ ಬಂದಿರಿ ಅನ್ನೋದು ನಮ್ಮನ್ನು ಕೇಳಿದ್ರಂದ್ರೆ ಏನು ಉತ್ತರ ಕೊಡೋದು? ಒಂದು ಸೊಸೈಟಿ ಒಳಗೆ ಎಷ್ಟು ಉತ್ಪನ್ನ ಇರ್ತದೆ, ಅವನಿಗೆ TA DA ಕೊಡಕ್ಕೂ ಒಂದೊಂದ್ಸಲ ಸೊಸೈಟಿಯಾಗ ರೊಕ್ಕಿಲ್ಲ. ಇವತ್ತು ಅನೇಕ DCC ಬ್ಯಾಂಕ್ಗಳು, 21 DCC bank, ಅದರಲ್ಲಿ 5-6 ಮಾತ್ರ ಇವತ್ತು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಈ ಕಡೆ ಇರ್ತಕ್ಕಂಥ ಸ್ನೇಹಿತರಿಗೆ ನಾನು ವಿನಂತಿ ಮಾಡ್ತೇನೆ, ಮಾಜಿ ಹೋಮ್ ಮಿನಿಸ್ಟರ್ ಸಾಹೇಬ್ರೆ, ವಿರೋಧ ಪಕ್ಷ ನಾಯಕರೇ, ನೀ ಹಣ ಅಂತ ಸುಮ್ ಕೂತ್ ಬಿಡ್ತೀನಿ.
ಆಯ್ತು, ಮುಂದುವರಿಸಿ.
ಹೌದಾ ಅಧ್ಯಕ್ಷರೇ? ಇವತ್ತು ಅದರಲ್ಲಿ ಒಂದು ಕಾನೂನು ತಂದಿದ್ದಾರೆ. ಈ ಸರ್ಪ್ಲಸ್ ಅಮೌಂಟ್ ಏನಿದೆಯಲ್ಲ, ಅಪೆಕ್ಸ್ ಬ್ಯಾಂಕು ಮತ್ತು DCC ಬ್ಯಾಂಕ್ದಲ್ಲಿ ಠೇವಣಿ ಇಡಬೇಕು ಅಂತೇಳಿ. ಕಾರಣ ಏನು? ನೀವು ಹೇಳಿದ್ದು ಸರಿ ಇದೆ, ಇಲ್ಲ ಅಂತಲ್ಲ. ಅನೇಕ DCC ಬ್ಯಾಂಕ್ದಲ್ಲಿರ್ತಕ್ಕಂಥ ಅಸ್ತವ್ಯಸ್ತಗಳಾದ್ಮೇಲೆ ಆ DCC ಬ್ಯಾಂಕ್ನಲ್ಲಿರ್ತಕ್ಕಂಥ ಹಣ ದುರುಪಯೋಗ ಆಗಿದೆ, ಇಲ್ಲ ಅಂತಿಲ್ಲ. ಆದ್ರೆ ಇದನ್ನು ಕಾನೂನು ತರಲಿಕ್ಕೆ ಏಕ ಅವಕಾಶ ಮಾಡಬೇಕಾಯ್ತು? ಕಾರಣ ಏನು? ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಸುಮಾರು 28 ಲಕ್ಷ ಕುಟುಂಬಗಳಿಗೆ ಬಡ್ಡಿ ರಹಿತ ಸಾಲ ಇವತ್ತು ಕರ್ನಾಟಕ ಸರ್ಕಾರ ಕೊಡುತ್ತೆ. 21 ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ಗಳು ಸಾಲ ಕೊಡ್ತಿರ್ತವೆ. ಕೇಂದ್ರ ಸರ್ಕಾರ ಅವತ್ತಿನ ದಿವಸ ಪ್ರಾರಂಭ ಮಾಡಿದ್ದು 75-25, 75% ಕೇಂದ್ರ ಸರ್ಕಾರ ಕೊಡ್ತಿತ್ತು, 25% DCC bank ಕೊಡ್ತಿತ್ತು. 60-40 ಮಾಡ್ರು, 50-50 ಮಾಡ್ರು, 40-60 ಮಾಡ್ರು. ಈ ವರ್ಷಕ್ಕೆ ಎಲ್ಲಿಗೆ ಬಂದಿದೆ? 36-26 ಅಲ್ಲಣ್ಣ, ಈ ವರ್ಷಕ್ಕೆ ಬಂದಿರೋದು 10%ಗೆ. ನಬಾರ್ಡ್ ಬರ್ತಕ್ಕಂಥ ಈ ವರ್ಷಕ್ಕೆ 10%ಕ್ಕೆ ಬಂದಿತ್ತಿದೆ. ರೈತರ ಸಾಲ ಹೆಂಗ್ ಕೊಡಕ್ಕಾಗತ್ತೆ? ಎಲ್ಲಿಂದ ಬರುತ್ತೆ? ಅದಕ್ಕೆ ಉಳಿದಿರ್ತಕ್ಕಂಥ ಸಂಘ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಸರ್ಪ್ಲಸ್ ಅಮೌಂಟ್ ಅನ್ನ DCC ಬ್ಯಾಂಕ್ದಲ್ಲಿ ಇಟ್ಟರೆ ರೈತರಿಗೆ ಸಾಲವನ್ನು ಕೊಡ್ಲಿಕ್ಕೆ ಅದು ಪೂರಕ ಆಗ್ತಿದೆ.
ಸರ್, ಈಗ ಸರ್ ಬಹಳ ಸತ್ಯ ಹೇಳ್ತಾ ಇದ್ದಾರೆ ಇವರು.
ಅದಕ್ಕೋಸ್ಕರ ಅದು ತಂದಿರತಕ್ಕಂಥದ್ದು.
ನಮಗೂ ಕೂಡ ಅನುಮಾನ ಇತ್ತು, ಇದು ನಮ್ ದುಡ್ಡನ್ನೇ ತಗೊಂಡು ಸಾಲ ಕೊಡ್ತಾ ಇದ್ದೀರಲ್ಲ, ಅದಕ್ಕಾಗಿ ನಮ್ ದುಡ್ಡನ್ನ ಅಲ್ಲಿ ಡಿಪಾಸಿಟ್ ಮಾಡಿ ನಮ್ ಸರ್ಪ್ಲಸ್ ಅಮೌಂಟು, ನಮ್ ರಿಸರ್ವ್ ಅಮೌಂಟನ್ನೆಲ್ಲ ಇಂಥದೇ DCC ಬ್ಯಾಂಕ್ನಲ್ಲಿ ಹಾಕಿ ಅಂತ ಹೇಳಿ ಅದ್ರ ಮೂಲಕ ನಮ್ಗೆ ರೈತರಿಗೆ ಸಾಲ ಕೊಡೋದು. ಹಂಗ ನಿಮ್ದೇನಿಲ್ಲ ಸರ್ಕಾರದ್ದು.
ಈ ಏನ್ ಸರ್ ಇದು ಹಿಂಗ್ ಮಾಡಿದ್ರೆ ಸರ್ಕಾರಕ್ಕೆ ತಗೊಂಡ್ಲಿಕ್ಕೆ?
ಹಿಂದೆ ಏನು ನಬಾರ್ಡ್ ಸಾಲ ಕೊಡ್ತಿದ್ರು ಅದೇ ಹೇಳಿ ಸ್ವಾಮಿ.
ಅಲ್ಲಲ್ಲ, ಈಗ ಸರ್ಕಾರಕ್ಕೆ ಈ ದುಡ್ಡು ತಗೊಂತಿರ್ತಾನೆ,
ಅಲ್ಲ, ನಬಾರ್ಡ್ನಿಂದ ಕೊಡಿ.
ಆಯ್ತು, ಚರ್ಚೆ ಮಾಡಬೇಡಿ, ಯಾಕೆ ಚರ್ಚೆ
ನಮ್
ಅಲ್ಲ,
ಮಾಡ್ತೀವಿ? ಅವ್ರು ಮಾತಾಡ್ಲಿ.
ಪ್ರೈಮರಿ ಬಜೆಟ್ ದುಡ್ಡು ತಗೊಂತಿರ್ತಾನೆ.
10% ಬಂದಿದೆ, 10%.
ಇದನ್ನ ಹೇಳಿ,
ಆಕಾಶ್ ಅವರೇ, ಈಗೆಲ್ಲ 8:30
ಮಿತಿಯನ್ನ ಕಡಿಮೆ
ಇದನ್ನ ಹೇಳಿ, ನಮಗೇನ್ ತೊಂದರೆ ಇಲ್ಲ ಸರ್, ಇವ್ರು
ಆಗಿದೆ. ಆಯ್ತು, ಅವ್ರು
ಮಾಡಿರೋದ್ರಿಂದ
ಮಾಡ್ಕೊಂಡು ಹೋಗ್ಲಿ ಇದನ್ನ.
ಮಾತಾಡಿ ಮುಗಿಸ್ಲಿ,
ಇವತ್ತು ಸಾಲವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ
ಆ
ನೀವ್ಯಾಕೆ ಮಧ್ಯದಲ್ಲಿ
ಇಲ್ಲ.
ಸಂಘದ ಸದಸ್ಯರು ಬುದ್ಧಿ ಕಲಿಸ್ತಾರೆ ಇವರಿಗೆ.
ಮಾತಾಡ್ತೀರಿ? ಸಿದ್ದು ಸವದಿ ಕಂಪ್ಲೀಟ್ ಮಾಡಿ,
ಅದಕ್ಕೆ ನಾನೇನ್ ಹೇಳ್ತಾ ಇದ್ದೇನೆಂದ್ರೆ,
ಇವನು ಮಾಡಿ.
ನೀವು ಮಾತಾಡಿ.
ಈ ಒಂದು ವ್ಯವಸ್ಥೆ ಅಂತ ಅಂದಿರ್ತಕ್ಕಂಥದ್ದು ಸರಿ ಇದೆ, ಆದ್ರೆ ಡಿಪಾಸಿಟ್ ಮಾಡ್ತಕ್ಕಂಥವ್ರು ಆಯಾ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ವ್ಯವಸ್ಥೆ ಆಡಳಿತ ಮಂಡಳಿಯವರ ನಡವಳಿಕೆಯನ್ನು ನೋಡ್ಕೊಂಡು ಮಾಡುವಂಥದ್ದು ಆಗ್ಲಿ ಅಂತಕ್ಕಂಥದ್ದು ಅಷ್ಟೇ ನಂದು.
ಓಕೆ.
ಅದ್ರ ಜೊತೆಗೆ ನಾನು ಸಚಿವರಲ್ಲಿ ಒಂದೆರಡು ಕೋರಿಕೆ ಏನಪ್ಪಾ ಅಂತಂದ್ರೆ, ಏನ್ ನಾಮಿನೇಷನ್ ಮಾಡ್ತೀರಿ ಅವರಿಗೆ ವೋಟಿಂಗ್ ರೈಟ್ಸ್ ಕೊಡಿ. ಮತ್ತೆ ಇನ್ನೊಂದು ನಮ್ಮದೇನು ಚುನಾವಣೆ ಆದ್ಮೇಲೆ ತೀರೋದ್ಮೇಲೆ ರಾಜೀನಾಮೆ ಕೊಟ್ಟ ಮೇಲೆ ತಕ್ಷಣ ಅದನ್ನು ನಾವು 2.5 ವರ್ಷದೊಳಗೆ ಚುನಾವಣೆ ಮಾಡಬೇಕಾಗಿತ್ತು. ಆ ಸಂಸ್ಥೆಗೆ ಹಾನಿ ಆಗ್ತದೆ, ತೊಂದರೆ ಆಗ್ತದೆ ತಿಳ್ಕೊಂಡು ಅದನ್ನ ಕೋರ್ಟ್ ಮಾಡ್ತಕ್ಕಂಥ ವ್ಯವಸ್ಥೆ ತಂದಿದ್ರೆ ಅದನ್ನೆಲ್ಲ ನಾವು ಶಿಫಾರಸು ಮಾಡಿದೀವಿ. ನಾವು ಶಿಫಾರಸು ಮಾಡದೇ ಇರತಕ್ಕಂಥ 3-4 ಅಂಶಗಳೇನಿದಾವಲ್ಲ ಅದಕ್ಕೆ ನಾವು ಈ ಒಂದು ಸುಲಯನ್ನ ಮತ್ತು ಈ ಒಂದು ಸೂಚನೆಯನ್ನ ನಾನು ತರ್ತಾ ಇದ್ದೀನಿ. ನಾನು ಹೇಳೋದು ನನ್ನ ಕರ್ತವ್ಯ, ಒಬ್ಬ ಅಧ್ಯಕ್ಷನಾಗಿ ಅದರ ಸಮಿತಿಯ ನಿರ್ವಹಣೆ ಮಾಡೋದ್ರಿಂದ ನೀವು ನಮಗ ಹೇಳಿದ್ದು ಸರಿ ಇದೆ ಅಂತ ಅನಿಸಿದ್ರ ಮಾಡ್ರಿ. ಹಿಂದಕ್ಕೆ ಪಟೇಲ್ರಿದ್ದಾಗ ಒಬ್ರು ಯಾರೋ ಹೇಳ್ತಾರೆ, ಪಟೇಲ್ರ ಕಟ್ಟಿದ ಇಲ್ಲಿ ಗ್ಯಾಲರಿಯಾಗ ಕೇಳಿದೆವು, ಅವರಪ್ಪ ಊರಾಗಿದ್ದಾಗ ಅವನ ಮಗ ಕೇಳಿದಂತ, ಅಪ್ಪ ನಾಳೆ ನಾ ಜಾತ್ರೆಗೆ ಹೊಂಟಿದ್ದೀನಿ, ನೀ ಹ್ಞೂ ಅಂದ್ರೂ ಹೋಗ್ತೀನಿ, ಹ್ಞೂ ಹ್ಞೂ ಅಂದ್ರೂ ಹೋಗ್ತೀನಿ ಅಂದತ್ತ. ಹಂಗ ನೀವೇನಾದ್ರೂ ಹಂಗ ಅದಕ್ಕೆ ತಗಲಾಕೊಂಡಿದ್ರ ನೀ ಹೇಳಿದ್ರು ಮಾಡ್ತೀನಿ, ನೀ ಹೇಳ್ದೆ ಇದ್ರು ನಾ ಮಾಡವನ ಅಂತಂದ್ರೆ ನಮ್ಮದು ಯಾವುದೇ ತರದ ಅಭ್ಯಂತರ ಇಲ್ಲ, ಬಂದಂಗ ಹೊಡಿ. ನಮಸ್ಕಾರ.